ಸರ್ ಸರ್ ಟ್ರಾನ್ಸ್ಫರ್ ಮಾತ್ರ ಕಾಣ್ತಿದೆ ಸರ್ ನಿಜ.
ಹಾಂ ಹಾಂ ಕಾರ ಏನು ಸರ್?
ಸರ್ ನೋಡಿ, ಸೀರಿಯಸ್ ಆಗಿ ಕಾಣಿಸ್ತೀರಿ. ಬನ್ನಿ ಸರ್, ಸರ್ ಸೀರಿಯಸ್ ಬನ್ನಿ ಸರ್, ಬಿಡಲ್ಲ ಅದನ್ನ.
ಬ್ರೋ, ನಾನು ಹೇಳ್ದೆ ಬನ್ನಿ ವಾಪಸ್ ಹೋಗೋಣ ಅಂತ.
ಸರ್ ಏನು ಯಾವ್ದೋ ಕೈ ಕಾಣ್ತಿದೆ ಸರ್ ಅಲ್ಲಿ. ದಯವಿಟ್ಟು ಭಯ ಬೀಳ್ಬೇಡಿ, ದಯವಿಟ್ಟು ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ ಸರ್.
ಏ ಇಲ್ಲ ಬ್ರೋ, ನನ್ನ ಕೈಲಿ ಆಗಲ್ಲ. ಏ ನನ್ನ ಕೈಲಿ ಆಗಲ್ಲ ಬ್ರೋ, ಬ್ರೋ ನನ್ನ ಕೈಲಿ ಆಗಲ್ಲ.
ಸರಿ ಸರ್, ನೀವು ದೂರ ನಿಂತ್ಕೊಳ್ಳಿ.
ಏ ನನ್ನ ಕೈಲಿ ಆಗಲ್ಲ ಬ್ರೋ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಕನ್ನಡ ಚಾಪ್ಟರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ಯಾವ ಪ್ಲೇಸಿಗೆ ಬಂದಿದ್ದೀನಿ, ಏ ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅನ್ನೋದಕ್ಕಿಂತ ಮುಂಚೆ ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ನಾನು ಖಂಡಿತವಾಗ್ಲೂ ಮಾತಾಡಬೇಕು. ಯಾರು ನೋಡ್ತಿದ್ರೆ ಇವರೆಲ್ಲ ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯಗೂ ಫ್ರೀಡಮ್ ಅಂತ ಇರುತ್ತೆ, ಅವನಿಗೆ ಅದೊಂದು ಸ್ವತಂತ್ರ ಇರುತ್ತೆ. ನಮ್ಮೆಲ್ಲ ನಾವು ಬದುಕ್ತಿರೋದು ಪ್ರಜಾಪ್ರಭುತ್ವ ಭಾರತದಲ್ಲಿ. ನಾವು ಹೇಗೆ ಬೇಕಾದರೆ ಎಲ್ಲಿ ಬೇಕಾದರೂ ಯಾರಿಗೂ ತೊಂದರೆ ಮಾಡ್ದಂಗೆ ಹಾನಿ ಮಾಡ್ದಂಗೆ ಬದುಕ್ಬೋದು. ಬಟ್ ಆದರೂ ಇದೊಂದು ನಿಗೂಢ ಜಾಗದಲ್ಲಿ ಯಾಕೆ ಪ್ರೇಮಿಗಳಿಗೆ ಹಾನಿಯಾಗಿದೆ?
ಏನು ಬ್ರೋ ಇದು? Bro cool cool ಕೂಲಾಗಿರೋಣ.
ಹೌದು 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 ಹೌದು. ಏನಕ್ಕೆ ಪ್ರ ಹ್ಞೂ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಬರ್ರಿ. ಏನು ಸೌಂಡ್ ಬರ್ತೋ ಬರ್ಲಿ, ನಾನು ಫೇಸ್ ಮಾಡ್ತೀನಿ, ತಲೆಗೆಡ್ಸ್ಕೋಬೇಡಿ. ಏನಕ್ಕೆ ಪ್ರೇಮಿಗಳಿಗೆ ಹಾನಿಯಾಗಿದೆ ಅನ್ನೋದು ನನ್ನ ಡೌಟು. ಸೊ ಯಾವುದೇ ಒಂದು ಪ್ರೇಮಿಗಳು ಒಂದು ಪಾರ್ಕಲ್ಲಾಗಿರ್ಬೋದು, ಒಂದು ಯಾವುದೋ ದೇವಸ್ಥಾನದಾಗಿರ್ಬೋದು, ಒಂದು ಪ್ರತ್ಯೇಕ ಪ್ಲೇಸ್ಗಳಾಗಿರ್ಬೋದು, ಅವ್ರದ್ದೇ ಆದ ಮಾತಾಡೋ ಹಕ್ಕಿದೆ, ಕುತ್ಕೊಳ್ಳೋ ಸ್ವಾತಂತ್ರ್ಯ ಇದೆ ಅಲ್ಲ.
ಹ್ಞೂ
ಏನೋ ರಾತ್ರಿ ಹೊತ್ತು ಒಂದು ಹೆಣ್ಮಗ್ಳಿಗೆ, ನಿಮ್ಗೆ ಗೊತ್ತು ಹೆಣ್ಮಕ್ಳ ಕಷ್ಟ ಸಾವಿರ ಇರ್ತವೆ ಅಂತ, ಯೂರಿನ್ ಪಾಸ್ ಮಾಡೋಕ್ಕೆ ಒಂದು ಚೂರು ಒಳಗಡೆ ಬಂದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದು ನಾಲ್ಕು ಜನ ಒಂದಿಬ್ಬರು ಹುಡುಗನ ಹಿಡ್ಕೊಂಡು ಒಬ್ಬರಾದ್ಮೇಲೆ ಒಬ್ರು ಸುಮಾರು ನಾಲ್ಕು ಜನ ಸತತವಾಗಿ ಸುಮಾರು ಸುಮಾರು ರಾತ್ರಿಯೆಲ್ಲ ಒಂದು ಹುಡುಗಿನ ರೇಪ್ ಮಾಡಿ ಕತ್ತು ಕುಯ್ದು, ಆ ಹುಡುಗನ ಕತ್ತು ಕೂಡ ಕೊಯ್ದು, ಇವ ಏನು ನೋಡ್ತಾ ಇದ್ರ ಒಳಗಡೆ ಇವೆಲ್ಲ ಮಣ್ಣು ನಿಮ್ಗೆ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ ನೋಡಿ. ಹ್ಞೂ ಇನ್ನು ಮುಂದೆ ಒಳಗಡೆ ಹೋಗ್ತೀನಿ, ಒಳಗಡೆ ತೋರಿಸ್ತೀನಿ. ಒಂದು ರೌಂಡ್ ನಾನು ಹೋಗಿ ಬಂದಿದ್ದೀನಿ ಆಲ್ರೆಡಿ ಖಂಡಿತವಾಗ್ಲು. ಸೊ ನಿಮಗೂ ಅದನ್ನ ತೋರಿಸ್ತೀನಿ. ತುಂಬ ಹೀನಾಯವಾಗಿ ಒಂದು ಗೋರಿನೂ ಕಟ್ಟಿಸ್ದೆ, ಒಂದು ಗುಂಡಿ ಒಳಗಡೆ ನಾಯಿಗಳನ್ನ ಮುಚ್ಚಾಕ್ದಂಗೆ ಒಂದು ಹುಡುಗ ಹುಡುಗಿನ ಮುಚ್ಚಾಕ್ತಾರೆ ಅಂದರೆ ಎಲ್ಲಿಗೆ ಬಂದಿದೆ ನಮ್ಮ ಭಾರತ ಅಂತ ನನಗೆ ಹೇಳ್ಕೊಳಕ್ಕಾಗಲ್ಲ ಖಂಡಿತವಾಗ್ಲು.
ಸೊ ಪ್ರತಿಯೊಬ್ಬರಿಗೂ ಫ್ರೀಡಮ್ ಇರುತ್ತೆ, ಅದನ್ನು ಖಂಡಿತವಾಗ್ಲೂ ಕಾನೂನು ಪ್ರಕಾರ ನಿಮ್ಗೆ ಹೇಗೆ ಬೇಕು ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ತುಂಬ ಟೈಮ್ ತಗೊಳ್ಳೋದು ಬೇಡ. ಈಗ ಆಲ್ರೆಡಿ ನೀವು ನೋಡ್ದಂಗೆ ನೋಡಿ, ಎರಡೂ ಮುಕ್ಕಾಲು ರಾತ್ರಿ ಆಗಿದೆ, ಬಂದಿದ್ದೀನಿ. ಏನಾಗ್ತೀನೋ ಏನೋ ಗೊತ್ತಿಲ್ಲ. ಸೊ ಬನ್ನಿ, ಏನಿದೆ ನಿಮ್ಮ ಕಣ್ಮುಂದೆ ನೇರ ನೇರ ತೋರಿಸ್ತಾ ಹೋಗೋಣ. ಸೊ ಎಸ್ ಸರ್, ಹೊರಡೋಣ ಸರ್. ಏನು ಅನಿಸ್ತಿದೆ ಸರ್ ಫೀಲು ಚಾಮರಾಜ್ ಸರ್?
ಓಕೆ, ಹಾಂಟೆಡಾಗೇ ಇದೆ. ಬಟ್ ಏನಪ್ಪ ಅಂದರೆ ಕೂಲ್ ವಾತಾವರಣ ಕೂಲಾಗೇ ಇದೆ. ಬಟ್ ಹೋಗ್ತಾ ಏನು ಅಂತ ಇನ್ಮೇಲೆ ಗೊತ್ತಾಗತ್ತೆ.
ಅಲ್ಲ ಕೇಳಿಸ್ತಾ ಸರ್?
ಸೌಂಡ್ ಬರ್ತೈತೆ ಬ್ರೋ. ಬ್ರೋ ಇಲ್ಲೆಲ್ಲ ಮುಳ್ಳಿದೆ ಬ್ರೋ ಇಲ್ಲಿ.
ಸೊ ದಯವಿಟ್ಟು ಹುಷಾರು.
ಅಟ್ಲಿ
ಹೌದು, ಬಟ್ ಜಾಗನೂ ಹಾಗೆ ಇದೆ ಸರ್.
ಏನು ಈ ಸೌಂಡ್ ಆಗ್ತಾನೆ ಐತಲ್ಲ.
ಸರ್ ಒಂದು ನಿಮಿಷ ಇಲ್ಲಿ ಹೋಗ್ಕಿಂತ ಮುಂಚೆ ನನ್ನ ಜೊತೆ ಬನ್ನಿ. ಏನು ಸರ್ ಸುಟ್ಟಾಕಿರೋದು ಇದೆಲ್ಲ?
ಹಾಂ,
ಸುಟ್ಟಾಕಿರೋದೇನಿಲ್ಲಿ?
ಇಲ್ಲೆಲ್ಲ ಏನು ಗೊತ್ತಾ ಬ್ರೋ, ಇಲ್ಲಿ ಆ್ಯಕ್ಚುಲಿ
ಹಾಂ ಸರ್, ಮುಳ್ಳೋಡಿ ಸರ್, ಹುಷಾರು. ಹ್ಞೂ ಹಾಂ
ಸೊ ಇಲ್ಲೆಲ್ಲ ಆ್ಯಕ್ಚುಲಿ ಏನು ಗೊತ್ತಾ, ಮೊದಲೇ ಹಿಂದೆ ಅವಾಗಿಂದನೂ ಸಹ ಇಲ್ಲಿ ಎಲ್ಲ ಒಂಥರ ಗಲೀಜೇರಿಯಾ ಸರ್.
ಹ್ಞೂ
ಇಲ್ಲೆಲ್ಲ ಫುಲ್ ಗಲೀಜೇರಿಯಾ, ಕ್ಲೀನಿಂಗ್ ಇಲ್ಲ.
ಓಕೆ. ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಯಾ ಯಾರನ್ನ ಹೊಡೆದಾಕ್ತಾರೆ, ಯಾರನ್ನ ರೇಪ್ ಮಾಡ್ತಾರೆ, ಯಾರು ಏನಾಗ್ತಾರೆ ಅಂತಲೇ ಹೇಳಕ್ ಬರಲ್ಲ.
ಇಲ್ಲಿ ಇಲ್ಲಿಂದ ಸರ್ಕಾರ ಯಾವುದೇ ಥರ ಕೈಗೊ ಕ್ರಮ ಕೈಗೊಂಡಿಲ್ವಾ ಏನು ಕತೆ?
ಅಯ್ಯೋ ನಮ್ಮ ಸರ್ಕಾರ ಏನು ಸರ್,
ನೋಡು, ನಿನ್ಗೆ ಏನು ಕಷ್ಟ ಇದೆಯೋ ಏನು ಅನ್ಯಾಯ ಆಗಿದೆಯೋ ಗೊತ್ತಿಲ್ಲ, ಎಷ್ಟು ಜನ ಇದ್ದೀರೋ ಅನ್ನೋದು ಗೊತ್ತಿಲ್ಲ. ಬಟ್ ನನಗೆ ಗೊತ್ತಾಗಿರೋದು ಒಂದೇ ಕತೆ, ಒಂದು ಹುಡುಗ ಹುಡುಗಿನ ಮಾತ್ರ ಯೂರಿನ್ ಪಾಸ್ ಮಾಡೋ ಟೈಮಲ್ಲಿ ಬಂದು ರೇಪ್ ಮಾಡಿ ಸಾಯಿಸಿರೋದು ಅಂತ. ಬಟ್ ನಿನ್ಗೇನಾದ್ರು ರಿಸ್ಕ್ ಇದ್ರೆ, ಕಷ್ಟ ಇದ್ರೆ ಖಂಡಿತವಾಗ್ಲೂ ಹೇಳ್ಕೊಬೋದು. ಕೇಳೋಕ್ಕೆ ಬರ್ತಾ ಇದೀವಿ, ಭಯ ಬೀಳ್ತೀವಿ, ಇವೆಲ್ಲ ಬಿಟ್ಬಿಡ್ಬೇಕು. <laughs> ನಮ್ಮ ಹತ್ರ ನಡೆಯಲ್ಲ ಅವೆಲ್ಲ ರಜಾ, ಅವೆಲ್ಲ ನಮ್ಮ ಹತ್ರ ನಡೆಯಲ್ಲ. ಆ ಸರ್ ಸರ್ ಕೇಳಿಸ್ತಾ?
ಓ ಸೌಂಡ್ ಏನೋ ಕೇಳಿಸೈತೆ ಸರ್, ಬಟ್ ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಸರ್ ಸರ್ ಒಂದು ನಿಮಿಷ.
ಇಲ್ಲಿ ಏನು ಗೊತ್ತಾ ಸರ್, ಇಲ್ಲಿ
ಹ್ಞೂ
ಏನು ನಡೆದ್ರೂ ಗೊತ್ತಾಗಲ್ಲ ಸರ್. ಏನು ನಡೆಯತ್ ನಡೆಯತ್ತೆ, ಏನು ನಡೆದೋಗಿರುತ್ತೆ ಗೊತ್ತಾಗದೆ ಸ್ವಲ್ಪ ಲೇಟ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸುಮಾರು ಜನ ಕೇಳ್ದೆ ನಾನು, ದಯವಿಟ್ಟು ಆ ಕಡೆ ಎಲ್ಲ ಹೋಗ್ಕೋಬೇಡಿ, ಸುಮ್ಮನೆ ನಾಳೆ ದಿನ ನಿಮ್ಮ ಪ್ರಾಣಕ್ಕೂ ಅಪಾಯನೇ, ಬೇಡ ಅಂತ ಹೇಳ್ತಿದ್ರು.
ಓಕೆ, ಬನ್ನಿ ಸರ್, ಬನ್ನಿ ಬನ್ನಿ. ಇಲ್ಲ ಇಲ್ಲ ನೋಡಿ ಸರ್, ಏನೋ ಸುಟ್ಟಾಕಿರೋ ನೋಡಿ ಸರ್, ಇಲ್ಲಿ ಕಾಣಿಸ್ತಿದ್ಯಾ?
ಹ್ಞೂ ಈಗ ನೋಡೋಕ್ಕೂ ವಿಶಾಲವಾಗಿ ಹಾಂ ಹ್ಞೂ ಇಲ್ಲೆಲ್ಲ ಸುಟ್ಟಾಕಿರೋದು ನಡೀತವೆ ಸರ್. ಇಲ್ಲೆಲ್ಲ ತುಂಬಾ ನಡೆದೋಗಿದೆ ಇಲ್ಲಿ. ಇಲ್ಲಿ ಸುಟ್ಟಾಕಿರೋದಾಗ್ಬೋದು, ಮತ್ತು ರೇಪ್ಗಳಾಗಿರ್ಬೋದು, ಕುಯ್ ಒಬ್ಬ ಮನುಷ್ಯನ ಕುಯ್ಯೋದಾಗಿರ್ಬೋದು, ಇಲ್ಲಿ ನಡೆದೋಗಿರುತ್ತೆ.
ಓಕೆ
ಬಟ್ ಇಲ್ಲಿ ನೋಡಿದ್ರೆ ಈಗ ಯಾರಿಗೂ ಕಾಣಿಸ ಇದೇನು ವಿಶಾಲವಾಗೈತೆ, ಏನು ಪ್ಲೇಸು, ಏನು ಅಷ್ಟೊಂದು ಹಾಂಟೆಡ್ ಅಲ್ಲ ಅಂತ ಅನ್ಕೋತಾರೆ. ಬಟ್
ಸರ್, ಒಂದು ನಾವು ಅರ್ಥ ಸರ್, ಇಲ್ಲಿನ ಸರ್ಕಾರ ಏನ್ ಕೈ ಕ್ರಮ ಕೈಗೊಂಡಿದೆ ಸರ್?
ಎಲ್ಲ ನೋಡೋದ ಸರ್ ಸೌಂಡ್ಗಳು ಹೆಂಗಿದೆ ಅಂತ.
ಕೇಳಿಸ್ತಾ ಇದೆ
ಇಲ್ಲಿ ಸೌಂಡ್ಗಳೇ ವಿಚಿತ್ರ.
ಅಂತ ಏನು ಭಯ ಬೀಳೋದು ಬೇಡ, ಬನ್ನಿ ಸರ್ ನೋಡೋಣ ಏನಾಗುತ್ತೆ.
ದಯವಿಟ್ಟು ನೀವು ಈ ಥರ ಸೌಂಡ್ಗಳನ್ನ ಮಾಡಿಕೊಂಡು ನಾವು ಎಷ್ಟೋ ಸಲ ನೋಡಿದ್ದೀವಿ.
ಅಲ್ಲ ಅದು ಅದು ಅದೇನು ಅನ್ಕೊಂಡ್ಬಿಟ್ಟಿದೆ ಗೊತ್ತಾ ಸರ್, ಭಯ ಬಿದ್ದೋಗ್ತೀವಿ,
ಸೌಂಡ್ಗಳು ಮಾಡೋದು ಇಂಪಾರ್ಟೆಂಟ್ ಅಲ್ಲ. ನಿಮಗೆ ಏನೇ ಕಷ್ಟಗಳಿದ್ರು ಇಲ್ಲ ದಯವಿಟ್ಟು ಮುಂದೆ ಬನ್ನಿ, ಇಲ್ಲ ಸುಮ್ಮನೆ ಹತ್ತು ಕರೆದು ಏನು ಪ್ರಯೋಜನ ಇಲ್ಲ.
ಭಯ ಬಿದ್ದೋಗ್ತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್.
ಏನೋ ಒಂದು ಎಡವಟ್ಟಾಗಿದೆ, ನೀವು ಹತ್ರ ಹತ್ರ ಏನು ಪ್ರಯೋಜನ ಇಲ್ಲ, ದಯವಿಟ್ಟು ಮುಂದೆ ಬನ್ನಿ. ಸರ್ ಈ ಕಡೆ ರೋಡಲ್ಲಿ ಸಾಮಾನ್ಯವಾಗಿ ಏನು ಗೊತ್ತಾ, ಇದು ಹೈವೇ ರೋಡಿಂದ ಒಂದು ಕಿಲೋಮೀಟ್ರ್ ಒಂದು ಹೆಜ್ಜೆ ಅಷ್ಟೇ ದೂರ ಇರೋದು.
ಹಾಂ ಸರ್. ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಒಳಗಡೆ ನಡೆದ ನಡೆದಾಗ ಏನೇನೇನೋ ವಿಚಿತ್ರಗಳು ಕಾಣಿಸ್ಕೊತವೆ ಇಲ್ಲಿ.
ಸರ್ ಈ ಪ್ಲೇಸ್ ನೋಡಿದ್ರೆ ನಂಗೆ ಏನು ಅನಿಸ್ತಿದೆ ಗೊತ್ತಾ, ಇಲ್ಲಿ ದೆವ್ವ ಭೂತ ಕಾಟ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬೇಕು ಅಂತಾನೆ ಯಾರೋ ಮಾಡ್ತಿರ್ತಾರೆ ಸರ್ ಇಲ್ಲಿ.
ಏನು ಹ್ಞೂ ಸರ್ ಇಲ್ಲಿ ಇನ್ನೊಂದು ವಿಷಯ ಗೊತ್ತಾ, ಇಲ್ಲಿ ಈಗ ಒಬ್ರನ್ನ ನೇರವಾಗಿ ಹೊಡಿಯೋಕ್ಕಾಗಲ್ಲ ಅಥವಾ ನೇರವಾಗಿ ಇನ್ನೊಂದೇನು ಹೆಚ್ಚು ಕಮ್ಮಿ ಮಾಡೋಕ್ಕಾಗಲ್ಲ.
ಹ್ಞೂ ಓಕೆ. ಹಾಂ
ಅವಾಗ ಏನು ಮಾಡ್ತಾರೆ, ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತಾರಲ್ಲ ನೋಡಿ, ಆ ಥರನೂ ನಡೆದಿದೆ ಇಲ್ಲಿ.
ಓಕೆ. ಓ, ಇದು ಬ್ಲ್ಯಾಕ್ ಮ್ಯಾಜಿಕ್ ಜಾಗ ಇವೆಲ್ಲ.
ಹ್ಞೂ ಇಲ್ಲಿ ರೋಡ್ ಇದೆಯಲ್ಲ, ಈ ರೋಡ್ ಪಕ್ಕ ಆ ಕಡೆ ಸ್ಮಶಾನ, ಈ ಕಡೆ ಈ ಥರ ವಿಶಾಲವಾಗಿ ಆ ಕಡೆ ಆ ದಡದಿಂದ ಆ ಕಡೆ.
ಹಾಂ ಓಕೆ. ಸ್ಮಶಾನ ಎಲ್ಲಿದೆ ಇಲ್ಲಿ? ಫ್ರೆಂಡ್ಸ್, ಸ್ಮಶಾನ ಎಲ್ಲ ಇದೆಯಂತೆ, ಖಂಡಿತವಾಗ್ಲೂ ಅಲ್ಲಿಗೂ ಹೋಗ್ತೀನಿ, ಬಿಡಲ್ಲ. ಓಹ್ ಓಕೆ ಸರ್, ಎಲ್ಲ ಏನಿಲ್ಲ ಸರ್, ಸುಮ್ಮನೆ ಇದನ್ನ ಜಾಗ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಬಟ್ ಸೌಂಡ್ಗಳು ನೋಡಿ ಸರ್, ಸೌಂಡ್ಗಳು ನೋಡಿ ಯಾವ ಥರ ಬರ್ತಿದೆ.
ಬ್ರದರ್ ಟಾರ್ಚ್ ಕೊಡಿ. ಹಾಂ, ಆ ಕಡೆ ಆ ಕಡೆ ಇಲ್ಲಿ ಎತ್ಕೊಡಿ ಸ್ವಲ್ಪ.
ಹಾಂ
ಸೊ ಯೂಸ್ ಮಾಡ್ಕೊಂಡಿದ್ದಾರೆ, ಬಟ್ ಸ್ಮಶಾನ ಒಂದ್ಸರಿ ಹೋಗಿ ನೋಡೋಣ ಸರ್ ಏನು ಪಿಕ್ಚರ್ ಅಂತ.
ಸರ್ ಇವಾಗೇನೋ ಇಲ್ಲಿ ಮಟ್ ಇಷ್ಟೊಂದು ಮಟ್ಟ ಮಾಡಿದ್ದಾರೆ, ಮ ಏನೋ ಏನೋ ಈ ಥರ ಮಣ್ಣೆಲ್ಲ ಮಟ್ಟ ಮಾಡಿದ್ದಾರೆ.
ಹ್ಞೂ
ಯಪ್ಪ ಮೊದಲೇ ಹೇಗಿತ್ತು ಅಂತಂದ್ರೆ ಈ ಗುಂಡಿಗೆ ಏನು ಇರಲಿಲ್ಲ ಇಲ್ಲಿ.
ಓಕೆ,
ಈ ಥರ ಯಾವುದೇ ರೀತಿ ಗುಂಡಿಗಳಾಗಲಿ ಈ ಥರ ಹಿಂಗೆ ಅಗ್ದಿರೋದಾಗ್ಲಿ ಇರಲಿಲ್ಲ.
ಬಟ್ ಅಂಥದ್ದೇನಿಲ್ಲ.
ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾತ್ರ ಸರ್. ಇಲ್ಲಿ ಮಾಟ ಮಂತ್ರ, ಈ ಆ ಮಣ್ಣು ದಿಬ್ಬ ಇದೆಯಲ್ಲ, ದಿಬ್ಬದಿಂದ ಆಚೆಗೆ ಅದೆಲ್ಲ ಆ ಕಡೆ ಹಿಂಗೆ ಈ ಕಡೆ ಲೆಫ್ಟ್ಗೆ ಹೋಗ್ತಿದ್ದಂಗೆನೆ ಎಲ್ಲ ಸ್ಮಶಾನನೇ.
ಹಾಂ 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 ಹೌದಾ? ಹಾಂ
ಇಲ್ಲೆಲ್ಲ ಏನು ಗೊತ್ತಾ ಮಾಟ ಮಂತ್ರ ಮಾಡೋದು.
ಸರ್, ಏನೋ ನದಿ ನದಿ ಇದೆ ಇಲ್ಲಿ, ನದಿ.
ಆ ಇದೊಂದು ಹೊಳೆ ಸರ್ ಇಲ್ಲಿ, ಇದು ಹೆಬ್ಬಾಳದ ಹೊಳೆ ಅಂತಾರೆ.
ಹಾಂ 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 ಸರ್
ಓ ಅಯ್ಯೋ.
ಸರ್
ಹ್ಞೂ
ಸರ್ ಒಂದು ನಿಮಿಷ ಬನ್ನಿ ಸರ್, ಒಂದು ನಿಮಿಷ ಬನ್ನಿ
ನಂದಿ ಬ್ರೋ, ಕೂಲಾಗಿ ಹ್ಯಾಂಡ್ಲ್ ಮಾಡೋಣ, ಕೂಲಾಗಿ ಇರೋಡಿ, ಕೂಲಾಗಿ ಇರಿ ನೀವು. ಏನು ಗೊತ್ತಾ ಬ್ರೋ, ಇಲ್ಲಿ ಸೌಂಡ್ ಆಗ್ತೈತೆ ಅಷ್ಟೇ.
ಸರ್, ಒಂದು ನಿಮಿಷ. ಇಲ್ಲೇನೋ ಸೀರಿಯಸ್ ಆಗಿ ಕಾಣಿಸ್ತಿದೆ ಸರ್ ನನಗೆ ಸರ್. ದೇವರಣೆ ಏನೋ ಕಾಣಿಸ್ತಿದೆ ಸರ್ ಅಲ್ಲಿ, ನಮ್ಮ ಅಮ್ಮನೇ ಕಾಣಿಸ್ತಿದೆ ಸರ್, ನನ್ಗೆ ಸೀರಿಯಸ್ ಆಗಿ ಕಾಣಿಸ್ತಿದೆ ಸರ್.
ಹಾಂ ಹೌದಾ
ಒಂದು ನಿಮಿಷ ಸರ್, ನೋಡಿ ಸೀರಿಯಸ್ ಆಗಿ ಕಾಣಿಸ್ತಿದೆ. ಬನ್ನಿ ಸರ್, ಸರ್ ಸೀರಿಯಸ್ ಬನ್ನಿ ಸರ್, ಬಿಡಲ್ಲ ಅದನ್ನ.
bro?
ಬನ್ನಿ ಸರ್, ಬನ್ನಿ sir, ಬನ್ನಿ ಸರ್ ಅನ್ನ
Bro bro cool cool bro, cool ಕೂಲಾಗಿ ಕೂಲಾಗಿರಿ ಕೂಲಾಗಿರಿ ಕೂಲಾಗಿರಿ.
ಬನ್ನಿ ಸರ್ ಬೇಗ. ಒಬ್ಬ ಕಾಲು ಮುಳ್ಳು. ಆ ಸರ್ ಇಲ್ಲೇ ಕಾಣಿಸ್ತಿದ್ದು
ಏನಾಯ್ತು ಬ್ರೋ?
ಸರ್, ಮುಳ್ಳು. ಅಬ್ಬ ಪರವಾಗಿಲ್ಲ
ಅಲ್ಲ ಏನು ಕಾಣಿಸ್ತಿಲ್ಲ?
ಸರ್. ನನಗೆ ನಿಜ ಕಾಣಿಸ್ತು ಸರ್, ನನಗೆ ನಿಜ ಕಾಣಿಸ್ತು, ಸುಳ್ಳು ಹೇಳ್ತಾ ಇಲ್ಲ,
ಹಾ ಕಾಣಿಸ್ತಾ? ಬನ್ನಿ ನೋಡೋಣ. ಏನು ಬ್ರೋ ಇಲ್ಲೇನು ಏನು ಇಲ್ಲಿ ಕಾಣಿಸ್ತಾನೆ ಇಲ್ಲ?
ನಿಜ ಕಾಣಿಸ್ತು ಸರ್ ನನಗೆ.
ಏ ಬ್ರೋ ತಮಾಷೆ ಮಾಡಕೋಬೇಡಿ.
ತಮಾಷೆ ಇಲ್ಲ ಸರ್, ಹುಚ್ಚಿಡಿದಿದೆ ನನಗೆ ಸರ್.
ಹ್ಞೂ
ಸರ್ ಈ ಕಡೆ ಬನ್ನಿ ಸರ್.
ಹಾಂ ಅಲ್ಲಿದ್ಯಾ?
ಸರ್ ಸರ್ ಟ್ರಾನ್ಸ್ಫರ್ ಹೋದ್ರೆ ಕಾಣ್ತಿದೆ ಸರ್ ನಿಜ
ಹಾಂ ಹಾಂ ಏ ಬ್ರೋ ಇಲ್ಲ ಬ್ರೋ.
ಸರ್. ಒಂದು ನಿಮಿಷ ಬನ್ನಿ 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 ಇಲ್ಲಿ, ದಯವಿಟ್ಟು ಬನ್ನಿ. ಹಾ
ಬ್ರೋ ಈ ಕಡೆ ಒಳೆ ಬ್ರೋ, ಇಲ್ಲಿ ಆ ಕಡೆ ದಾಟ್ತು ಅಂತಂದ್ರೆ ಸ್ಮಶಾನನೇ ಅಲ್ಲಿ.
ಹೌದಾ ಸರ್?
ಹಾಂ ಹ್ಞೂ
ನಾನು ಈಗ ಈ ಕಡೆ ಏನು ಕರ್ಕೊಂಬಂದೆ ಗೊತ್ತಾ?
ಹ್ಞೂ
ಕಾಲು ತುಂಬ ಮುಳ್ಚುಚ್ಚಿತ್ತು, ಓಡಕ್ ಆಗ್ತಿರಲ್ಲ
ಹಾಂ ಹ್ಞೂ
ಸರ್. ನಾನು ಸೀರಿಯಸ್ ಆಗಿ ಅಲ್ಲೇ ನೋಡಿದ್ದು, ಟ್ರಾನ್ಸ್ಫರ್ ಹತ್ರನೇ ನೋಡಿದ್ದು ಸರ್. ನಿಮ್ಗೆ ಕಾಣಿಸ್ತಾ ಇದೆ
ಏ ನಾನು ನಿಜವಾಗ್ಲೂ ಇಲ್ಲ ಬ್ರೋ, ಏನು ಕಾಣಿಸ್ತಾನೆ ಇಲ್ಲ
ಸರ್? ಇವಾಗ ನೋಡಿ ಸರ್, ಸೀರಿಯಸ್ ಆಗಿ ನೋಡಿ ಸರ್, ಅಲ್ಲಿ ಅಲ್ಲಿ ಸರ್ ಇವಾಗ ನೋಡಿ ಸರ್.
ಬ್ರೋ. ಏನದು ಕಾಣಿಸ್ತೈತೆ ಅಲ್ಲಿ
ಸರ್ ದೇವರಣೆ ದೇವರಣೆ ಸರ್, ನಿಜ ಸರ್, ಟ್ರಾನ್ಸ್ಫರ್ ಹತ್ರ ಇಲ್ಲೇ ಸರ್.
ಬ್ರೋ? ಕೂಲ್, ಎಕ್ಸೈಟ್ ಆಗೋದು ಬೇಡ, ಅದು ನಮ್ಗೆ ಆಟ ಆಡಿಸ್ತೈತೆ ಅನಿಸ್ತೈತೆ ನನಗೇನು.
ಸರ್ ಒಂದು ನಿಮಿಷ, ಅಲ್ಲ ನನಗೆ ಗೊತ್ತಾಯ್ತು ಅದು ಆಟ ಆಡಿಸ್ತಾ ಇರೋದು ಅಂತ
ಹ್ಞೂ
ಸರ್. ಒಂದು ನಿಧಾನ ಬನ್ನಿ, ನಿಧಾನ ಬನ್ನಿ ಸರ್, ನಿಧಾನಕ್ಕೆ ಬನ್ನಿ
ಏನು ಬ್ರೋ ಇದು ಬರುತ್ತೆ ಕಾಣುತ್ತೆ ಬರುತ್ತೆ ಕಾಣುತ್ತೆ. ನೋಡಿ, ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಈ ಥರ ಸೌಂಡ್ಗಳನ್ನ ಮಾಡ್ಕೊಳಕ್ ಹೋಗ್ಬೇಡಿ. ನಮಗೆ ಏನಾದರೂ ಬಂದು ಹೇಳೋದಿದ್ರೆ ನೇರವಾಗಿ ಬಂದು ಹೇಳಿ. ಈ ಥರ ಸೌಂಡ್ಗಳು ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ,
ಹೌದು ಸರ್, ಹುಷಾರ ಬನ್ನಿ ಸರ್. ಫ್ರೆಂಡ್ಸ್, ಒಂದು ಹೇಳಕ್ ಇಷ್ಟಪಡ್ತೀನಿ,
ಬೇಡ. ನಿಮ್ಗೇನಾದರೂ ಅನ್ಯಾಯ ಆಗಿದ್ರೆ, ಏನಾದ್ರು ಹೇಳ್ಕೋಬೇಕು ಅನ್ಸಿದ್ರೆ ದಯವಿಟ್ಟು ಮುಂದೆ ಬನ್ನಿ.
ಭಯ ಇಲ್ಲ ಅಂತ.
ಏನಾದ್ರು ಕಾಣಿಸ್ತಾ ಬ್ರೋ ಈಗ
ಸೌಂಡ್ ಇದೆ ಸರ್, ಅದಕ್ಕೆ ನೋಡ್ತಾ ಇದೀನಿ ಸುತ್ತ.
ಈ ಥರ?
ಸರ್ ಸ್ಮಶಾನ ಹತ್ರ ಹೋಗೋಣ ಬನ್ನಿ ಸರ್, ನೋಡೋಣ ಸ್ಮಶಾನ ಹತ್ರ.
ಆ
ಚಾಮರಾಜ್ ಸರ್, ಒಂದು ನೀವು ಅರ್ಥ ಮಾಡ್ಕೊಳ್ಳಿ, ನಾವೇನು ಆ ಲೊಕೇಶನ್ ಅಲ್ಲಿ ಕತ್ಕೂಸಿ ಸತ್ತಿದ್ದಾರೆ, ಅಲ್ಲಿ ಆತ್ಮಗಳು ಖಂಡಿತವಾಗ್ಲೂ ಇಲ್ಲ.
ಹ್ಞೂ ಹ್ಞೂ
ಅಂದ್ರೆ ಸೂಕ್ಷ್ಮಗಳಿದೆ, ಅದು ಒಪ್ಕೋತಾ ಇದೀನಿ, ಬಟ್ ಆತ್ಮಗಳಿಲ್ಲ. ಇವತ್ತು ಇವಾಗ ನೋಡಿ, ಅವ್ರನ್ನ ಮಣ್ಣು ಮಾಡಿದ ಅಂದ್ರೆ ಮುಚ್ಚಾಕಿದಾರಲ್ಲ, ಆತ್ಮಗಳಿಗೆ ಅವ್ರು ಇಲ್ಲಿ ಬಂದು ಹಾಕ್ಬೇಕಿತ್ತು. ಸೊ ಇದು ರುದ್ರಭೂಮಿ ಅಂತಾರೆ, ನಿಮ್ಗೆ ಗೊತ್ತಿರುತ್ತೆ ರುದ್ರಭೂಮಿ ಸ್ಮಶಾನ. ಸರ್ ಏನ್ ಅನ್ಸಿದೆ ಸರ್ ಸ್ಮಶಾನ ಬಂದಿರೋದು?
ಹ್ಞೂ ನನಗೆ ನನಗಂತೂ ಮಾತೇ ಬರ್ತಾ ಇಲ್ಲ.
ಹೊಟ್ಟೆ ಹಸಿದೆ ಸರ್ ನನಗೆ, ಊಟ ಬೇಕು
ಆ ಅಲ್ಲ, ನನಗಂತೂ ಮಾತೇ ಬರ್ತಾ ಇಲ್ಲ. ನೋಡಿ, ಯಾರನ್ನ ಆಲೆ ಊತಿದ್ದಾರೆ. ಬೇಡ ಬ್ರೋ, ಜಾಸ್ತಿ ಅಡಿಕ್ಟ್ ಹೋಗೋದು ಬೇಡ ಅಲ್ಲಿಗೆ.
ಸರ್. ನೋಡಿ,
ಹ್ಞೂ
ಒಂದು ವಿಚಾರ ನಾವೇನು ಅರ್ಥ ಮಾಡ್ಕೋಬೇಕು ಗೊತ್ತಾ ಸರ್, ಆ, ಎಲ್ಲರಲ್ಲೂ ಒಂದು ಮೂಢನಂಬಿಕೆ ಇದೆ, ಖಂಡಿತವಾಗ್ಲೂ ಇದನ್ನ ನೀವೆಲ್ಲ ತಿಳ್ಕೊಬೇಕು. ಸ್ಮಶಾನದಲ್ಲಿ ದೆವ್ವಗಳಿರ್ತವೆ, ಸ್ಮಶಾನದಲ್ಲಿ ದೆವ್ವಗಳಿರ್ತವೆ, ಸ್ಮಶಾನದಲ್ಲಿ ದೆವ್ವ ಬಂದು ಕಾಟ ಕೊಡ್ತವೆ ಅಂತ ತುಂಬಾ ಜನ ಹೇಳಿದ್ದಾರೆ. ಸೊ ಯಾರ್ಯಾರು ಈ video ನೋಡ್ತಿದ್ರೆ ಗೊತ್ತಿಲ್ಲ, ಒಂದ್ ನೆನಪಲ್ಲಿ ಇಟ್ಕೊಳ್ಳಿ, ಸ್ಮಶಾನದಲ್ಲಿ ಯಾವುದೇ ಕಾರಣಕ್ಕೂ ದೆವ್ವಗಳಿರಲ್ಲ. ಸೊ ಒಂದು ನಾವು ಅರ್ಥ ಮಾಡ್ಕೋಬೇಕು, ಸ್ಮಶಾನದಲ್ಲಿ ಯಾವುದೇ ಕಾರಣಕ್ಕೂ ದೆವ್ವಗಳು ಇರಲ್ಲ, ಇರೋದಿಲ್ಲ. ಏನಕ್ಕೆ? ಯಾವಾಗ ಸತ್ಯ ಹರಿಶ್ಚಂದ್ರ ವಿಶ್ವಾಮಿತ್ರರಿಂದ ಒಂದು ಆಜ್ಞೆನ ಪಡ್ಕೊಂಡು ತನ್ನ ಕಾ ತನ್ನ ರಾಜ್ಯ ಬಿಟ್ಟು ಕಾಯಕ ಮಾಡಕ್ ಬಂದ್ರು, ಅವಾಗ ವೀರಬಾಹು ಅನ್ನೋರ್ ಕೆಳಗಡೆ ಸತ್ಯ ಸತ್ಯ ಹರಿಶ್ಚಂದ್ರ ದೇವರು ಕೆಲ್ಸಕ್ಕೆ ಸೇರ್ಕೊಂತಾರೆ. ಅವ್ರ ಕೆಲಸ ಏನು? ಈ ರುದ್ರಭೂಮಿನ ಕಾಯುವಂಥದ್ದು. ಸೊ ಸತ್ಯ ಹರಿಶ್ಚಂದ್ರ ಯಾರು?
ಸ್ವತಃ ದೇವ್ರ ಸ್ವರೂಪ ಅವರು. ದೇವರ ಜಾಗದಲ್ಲಿ ಯಾವತ್ತೂ ದೆವ್ವಗಳಿರಲ್ಲ. ಎಲ್ಲರಲ್ಲೂ ಈ ಮೂಢನಂಬಿಕೆ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಮಶಾನದಲ್ಲಿ ದೆವ್ವಗಳು ಇರಲ್ಲ, ಬಟ್ ಆತ್ಮಗಳಿರ್ತವೆ.
ಬ್ರೋ, ನಾನು ಹೇಳ್ದೆ ಬನ್ನಿ ವಾಪಸ್ ಹೋಗೋಣ ಅಂತ.
ಇದು ದೇವರ ಜಾಗ, ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು. ಭಯ ಬೀಳ್ಬೇಡಿ, ಬನ್ನಿ ಬನ್ನಿ,
ಬ್ರೋ, ಒಂದು ಪಾಸಿಟಿವ್ ಅಂದಮೇಲೆ ನೆಗೆಟಿವ್ ಇದೆ ಇರಲೇಬೇಕು ಬ್ರೋ.
ದಯವಿಟ್ಟು ಬನ್ನಿ.
ದಯವಿಟ್ಟು ಬೇಡ ಬ್ರೋ, ಅರ್ಥ ಮಾಡ್ಕೊಳ್ಳಿ, ಬೇಡ ಅಂತ.
ಹೇಯ್, ಇದು ದೇವರ ಜಾಗ, ಎರಸ್ತೀನಿ ಗಿರಿಸ್ತೀನಿ ಅದೆಲ್ಲ ಬಿಟ್ಬಿಡು. ನಮ್ಮ ಹತ್ರ ನಡೆದಿರೋ ಕೆಲಸಗಳು ಇವೆಲ್ಲ.
Something is wrong bro.
ಹೌದು, ಮಿಸ್ ಸುಡಿತಾ ಇದೆ. ಚಾಮರಾಜ್ ಸರ್ ನೋಡಿ, ಇವೆಲ್ಲ ನಾವು ನಡೀತಿರೋದು ಹೆಣಗಳು ಎದೆ ಮೇಲೆ.
ಹೇಳಿ ಬ್ರೋ.
ಇವಾಗ ಏನು ಮಾಡಲ್ಲ ಸರ್, ನಾವು ನಾವು ಭಯ ಬಿತ್ಕೊಂಡ್ರೇನೆ ಅವೆಲ್ಲ ನಮಗೆ ಭಯ ಬೀಳ್ಸೋದು.
ಹ್ಞೂ ಬ್ರೋ, ಎಲ್ಲ ಥರದ video ಮಾಡೋಣ.
ಹಾ ಹಾ ಹೌದು ಅಲ್ಲ, ನಾವು ಬದುಕಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಸರ್.
ಹೋಗಿ ಲೈವ್ ವಿಡಿಯೋಗಳು ಅವು
ಈ ಮೂರು ಒಂದೇ ಥರ ಇರೋದ್ರಿಂದ ನಂಗೇನು ಮಿಸ್ ಸರ್. ಕೇಳಿಸ್ತಾ ಕೇಳಿಸ್ತಾ?
ಕೇಳಿಸಿದೆ ಬ್ರೋ, ಕೇಳಿಸಿದೆ ಬ್ರೋ. ನೀವು ನೋಡಿದ್ರೆ ದೇವ್ರಿಗೆ
ಯಾಕೆ ಅಳ್ತಾ ಇದ್ದೀರಾ ಸರ್? ಅಳ್ತಾ ಇದಾರೆ ಸರ್. ಸರ್, ಈ ಮೂರು ಒಟ್ಟಿಗೆ ಇರೋ ಜಾಗ ನೋಡೋದು ನನಗೇನು ಇಲ್ಲೇ ಮಿಸ್ ಹೊಡಿತೈತೆ ಇದು ಸರ್. ನಿಮ್ಗೆ ಏನಾದ್ರು ಶಾಂತಿ ಗಿಂತಿ ಮಾಡಿದಾರಲ್ಲ ಇಲ್ಲೆಲ್ಲ ಸರ್? ಇದ ಇವಾಗ ಮಾಡಿ ಎರಡು ಮೂರು ದಿನದಲ್ಲಿ ಮಾಡಿದಾರೆ ಸರ್ ಅದು.
ಏನೋ ನನಗಂತೂ ಗೊತ್ತಿಲ್ಲ ಬ್ರೋ. ಹಾಂ
ಸರ್ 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 ಅಲ್ಲಿ ಝೂಮ್ ಮಾಡಿ
ಹ್ಞೂ ಹಾಂ
ಸರ್. ಏನು ಯಾವ್ದೋ ಕೈ ಕಾಣ್ತಿದೆ ಸರ್ ಅಲ್ಲಿ
ಹೌದು ಬ್ರೋ.
ಸರ್? ದೇವ್ರಡೆ ಕೈ ಕಾಣ್ತಿದೆ ಸರ್. ಒಂದು ನಿಮಿಷ ಬನ್ನಿ ಸರ್ ಅಲ್ಲಿ.
ಬ್ರೋ ಇಲ್ಲಿ ನೋಡ್ರೆ ಯಾವುದೋ
ಸರ್ ಎಡ ಸುಡ್ತಾ ಇದ್ದಾರೆ ಸರ್ ಇಲ್ಲಿ.
ಇಲ್ಲಿ ಹೆಣ ಸುಡ್ತಾ ಇದೆ ಬ್ರೋ ಇಲ್ಲಿ. ದಯವಿಟ್ಟು ಬೇಡ ಬ್ರೋ. ಅಲ್ಲಿ ನೋಡಿ ಬ್ರೋ, ಬೇಡ ಬ್ರೋ. ಬ್ರೋ.
ನೋಡಿ ಸರ್, ಕೈ ಕಂಡಿದ್ದು ಇಲ್ಲೇ ಇಲ್ಲ ಸರ್. ಸರ್ ಇಲ್ಲೇ ಸರ್ ಕೈ ಕಂಡಿದ್ದು. ದೇವರನ್ನೇ ನೋಡ್ ನೋಡಿದೆ ಸರ್ ನಾನು ನಾನು ನೋಡಿದೆ ಸರ್, ಸೀರಿಯಸ್ ಆಗಿ ನೋಡಿದೆ ಸರ್.
ಹಾಂ, ನೀವು ಅಲ್ಲಿ ನೋಡಿ ನೋಡಿದ್ರೆ ನೋಡಿದ್ರೆ ಅಂತ ಇರ್ತೀರ, ಇದು ನನ್ನ ನೋಡಿದ್ರೆ ಇಲ್ಲಿ ಭಯ ಆಯ್ತಾ ಕೂತೈತೆ ಬ್ರೋ ಇಲ್ಲಿ. ಬ್ರೋ ಹೊರಟ್ಬಿಡೋಣ ಬ್ರೋ, ಬೇಡ ಬನ್ನಿ ಬ್ರೋ, ಪ್ಲೀಸ್ ನಂದಿ ಬ್ರೋ, ಬೇಡ ಬನ್ನಿ
ಒಂದು ಪ್ರತಿಯೊಬ್ಬರು ಈ video ಎಲ್ಲ ನೋಡ್ತೀರಲ್ಲ ತಿಳ್ಕೊಬೇಕು. ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ, ಈಗಿನ ಕಾಲದಲ್ಲಿ ಹೆಣ್ಮಕ್ಳೆಲ್ಲ reels ಮಾಡ್ತೀರಲ್ಲಮ್ಮ ನೋಡಿ, ಒಂದಲ್ಲ ಒಂದಿನ ನೀವು ಹೀಗೇನೆ. ಇವತ್ತೊಂದು ದಿನ ನಾನ್ ಡಾನ್ ನಾನ್ ಡಾನ್ ನಾನ್ ಡಾನ್ ಅಂತ ಮೆರೀತೀರಲ್ಲ ಎಲ್ಲರೂ ನೋಡಿ, ಒಂದಿನ ಹೀಗೇನೆ ಜೀವನ. ಇದ್ರ ಮುಂದೆ ಏನಿಲ್ಲ, ಒಂದಿನ ಎಲ್ಲ ಹಿಂಗೆ ಬರಬೇಕು. ಹೇಳೋದಿಷ್ಟೇ, ಪ್ರತಿಯೊಬ್ಬರಿಗೂ ಸಾಧನೆ ಮಾಡೋಕ್ಕೆ ನಾವು ಹುಟ್ಟಿರೋದು. ನಾವು ಸಾಧನೆ ಮಾಡೋ ಸತ್ತ ಸಾವು ಕೂಡ ಅವಮಾನ. ಸೊ ಪ್ರತಿಯೊಬ್ಬರು ಒಂದೊಂದು ನಿಮಿಷನೂ ಯುಟಿಲೈಸ್ ಮಾಡ್ಕೊಳ್ಳಿ, ಒಂದೊಂದು ನಿಮಿಷನೂ ವೇಸ್ಟ್ ಮಾಡದೆ ಕೆಲಸ ಮಾಡಿ. ನಾವು ಮಾಡೋ ಕೆಲಸ ಆತ್ಮಗೆ ಮತ್ತು ಪರಮಾತ್ಮಗೆ ಮೆಚ್ಚಿದ್ರೆ ಸಾಕು. ಹಿಂಗೊಂದಿನ ಸತ್ತಾಗ ನಾಲ್ಕು ಜನ ಕಣ್ಣೀರಿರ್ಬೇಕು, ಎಂಥ ಮನುಷ್ಯ ಸತ್ನಪ್ಪ ಅಂತ. ಆ ಥರ ಒಂದು ಒಳ್ಳೆ ಕೆಲಸಗಳು ಮಾಡಿ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಡಾನು ನಾನು ಚೆನ್ನಾಗಿದ್ದೀನಿ, ಬ್ಯೂಟಿ ಯಾವ ಬ್ಯೂಟಿನೂ ಇಲ್ಲ, ಎಲ್ಲ ಇದ್ರ ಮುಂದೆ. ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಯಾರೋ ಪುಣ್ಯಾತ್ಮ ಸತ್ತಿದ್ದಾರೆ, ಯಾರು ಗೊತ್ತಿಲ್ಲ ಉಮ್ಮೆನ ಏನು ಅಂತ. ಬಟ್ ಯಾರ್ದೋ ಕೈ ಕಾಣ್ತು, ನನಗೆ ಅರ್ಥ ಆಗ್ತಿದೆ. ಭಯ ಬೀಳಲ್ಲ, ತಲೆಗೆಡ್ಸ್ಕೋಬೇಡಿ. ಓ ಯಾರೋ ವುಮೆನ್ನು ಬ್ರದರ್ ಇದು, ಅಲ್ಲಿ ನೋಡಿ, ಯಾರೋ ಲೇಡಿ ಇವರು ನೋಡಿ, ವಯಸ್ಸಿದ್ದಾಗೆ ಸತ್ತಿದ್ದಾರೆ. ಏನೋ ನನಗೆ ಗೊತ್ತಿಲ್ಲ, ಬಟ್ ಸೇಫ್ ವೀಲಿಂಗ್ ಮಾಡಕ್ ಹೋಗ್ಬೇಡಿ ಬೈಕ್ಗಳಲ್ಲಿ, ಹುಷಾರಾಗಿರಿ. ಇವೆಲ್ಲ ಸ್ಮಶಾನನೇ, ತುಂಬ ಟೈಮ್ ಇಲ್ಲ. ಆಲ್ರೆಡಿ ಮೂರುವರೆ ಬೆಳಗ ಬೆಳಗಿನ ಜಾವ ಆಗಿದೆ. ಒಂದಿನ ಹನ್ನೆರಡು ಗಂಟೆ ಅಮಾವಾಸ್ಯೆ ದಿನ ಬರ್ತೀವಿ, ಏನೇನಾಗಿದೆ ಏನಾಗಿಲ್ಲ ನೋಡ್ತೀವಿ ಖಂಡಿತವಾಗ್ಲೂ. ಏನು ಅನ್ನಿಸ್ತಿದೆ ಚಾಮರಾಜ್ ಬ್ರೋ ಇವೆಲ್ಲ ನೋಡಿ ನಿಮಗೆ?
ಬ್ರೋ, ಮಾತೇ ಬರ್ತಿಲ್ಲ ಬ್ರೋ, ಏನು ಹೇಳಕ್ಕೂ ಆಗ್ತಿಲ್ಲ ಬ್ರೋ.
ಇಲ್ಲ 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 ಇಲ್ಲೇ ಸೌಂಡ್ ಬಂದಿದ್ದು. ಅಳ್ತಿದೆ ಅಳ್ತಿದೆ ಮಲ್ಲೇಶ್ವರ ಇದು ನೋಡಿ, ಮಲ್ಲೇಶ್ವರ ಅನ್ನೋದು ಬರುತ್ತೆ.
ಹಾಂ ಹಾಂ ಹಾಂ
ಚಾಮರಾಜ್ ಸರ್ ಅಳ್ತಾ ಇದೆ ನೋಡಿ ಇದು.
ಬ್ರೋ, ನನಗಂತೂ ಏನು ಹೇಳ್ಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ.
ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ಚಾಮರಾಜ್ ಸರ್ ಸೌಂಡ್ ಬಂದಿದ್ದು ದೇವರಣೆ ಇಲ್ಲೇ ಸರ್, ದೇವರಣೆ ಇಲ್ಲೇ ಬಂದಿದ್ದು ಸರ್.
ಹಾಂ ಹಾಂ
ಸರ್ ಕಾಣಿಸ್ತಾ ಸರ್?
ಬ್ರೋ,
ಏನೋ ವೈಟ್ ಕಲರ್ ಕಾಣಿಸ್ತಿದೆ ನೋಡಿ ಸರ್ ಅಲ್ಲಿ.
ನನ್ಗೆ ಕಾಣಿಸ್ತೈತೆ ಬ್ರೋ, ಪ್ಲೀಸ್ ಬೇಡ ಬ್ರೋ.
ಸರ್ ಒಂದು ನಿಮಿಷ, ಭಯ ಬೀಳಿ, ದಯವಿಟ್ಟು ಭಯ ಬೀಳ್ಬೇಡಿ, ದಯವಿಟ್ಟು ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ ಸರ್.
ಏ ಇಲ್ಲ ಬ್ರೋ, ನನ್ನ ಕೈಲಿ ಆಗಲ್ಲ, ಪ್ಲೀಸ್ ನನ್ನ ಕೈಲಿ ಆಗಲ್ಲ ಬ್ರೋ, ಬ್ರೋ ನನ್ನ ಕೈಲಿ ಆಗಲ್ಲ, ಏ ನನ್ನ ಕೈಲಿ ಆಗಲ್ಲ ಬ್ರೋ, ಪ್ಲೀಸ್ ಹತ್ರ ಬರಬೇಡಿ, ಬೇಡ
ಸರಿ ಸರ್, ನೀವು ದೂರ ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ ಸರ್, ಓವರ್ ಆಗಿ ಆಡ್ಬೇಡಿ, ದೂರ ನಿಂತ್ಕೊಳ್ಳಿ. ಆಯ್ತು, ಓವರ್ ಆಗಿ ಆಡ್ಬೇಡಿ, ದೂರ ನಿಂತ್ಕೊಳ್ಳಿ. ಆಯ್ತು ಏಯ್, ನಿಂಗೇನಾದ್ರು ಬೇಕಾ?
ಪ್ಲೀಸ್
ನಿನ್ಗೇನಾದ್ರು ಬೇಕಾ ಹೇಳು. ಅಳಬೇಡ ಅಳಬೇಡ, ನಿನ್ಗೇನಾದ್ರು ಬೇಕಾ? ಅಳಬೇಡ, ಏನಾದ್ರು ಬೇಕಾ ನಿನ್ಗೆ ಹೇಳು. ನಿಂಗೆ ಎಲ್ಲ ಊದರೆಲ್ಲ ತಂದು ಹಾಕಿದಾರಲ್ಲ, ಶಾಂತಿ ಕೊಟ್ಟಿದಾರಲ್ಲ, ಇನ್ನೇನ್ ನೋವು ನಿನ್ಗೆ? ಅರ್ಧ ಆಯ್ಸ ಸತ್ತೋದೆ ಅಂತನಾ? ಏನಾಗ್ ಸತ್ತೆ ಅದನ್ನಾದ್ರೂ ಹೇಳಮ್ಮ. ನೀನ್ ಸೌಂಡ್ ಮಾಡ್ಲಿಲ್ಲ, ನಾನೇನ್ ಮಾಡ್ಲಿ, ನನ್ಗೇನಾಗ್ಬೇಕು? ನಾ ಹೋಗ್ತೀನಿ ನನ್ನ ಪಾಡ ನನ್ನ ಮನೆಗೆ. ಅಯ್ಯೋ, ಏನಾಗ್ ಸತ್ತೆ ಅದನ್ನಾದ್ರೂ ಹೇಳು.
ಬ್ರೋ, ಅವು ಬರೀ ಸೌಂಡ್ ಮಾತ್ರ ಮಾಡ್ತೈತೆ ಬ್ರೋ ಅವು.
ಸರ್ ಕಾಣಿಸ್ತಿದೆ ನಿಮ್ಗದು?
ಹಾಂ, ನನಗೆ ಕಾಣಿಸ್ತಿಲ್ಲ ಬ್ರೋ,
ಕಾಣಿಸ್ತಿದೆ ಇಲ್ವಾ ಹೇಳಿ? ಸರಿ ಇರು, ಸರಿ ನೀನ್ ಹಣೆ ಬರ ಡೋರಿನಾಗ್ ತರಲಿಲ್ಲ ನಾನು ಕೇಳ್ಕೊಳಕ್ಕೆ.
ಏನೋ ಕಾಣಿಸ್ತೈತೆ ಬ್ರೋ, ಏನೋ ವೈಟ್ ವೈಟಾಗಿ ಕಾಣಿಸ್ತೈತೆ ಬ್ರೋ.
ಹೌದೌದು, ಡೋರಿನಾಗ್ ತರಲಿಲ್ಲ. ನೀನೇನಾದ್ರೂ ಮಾಡ್ಕೋ, ನನಗೆ ಗೊತ್ತಿಲ್ಲ, ಇನ್ನೊಂದ್ಸರಿ ಬರ್ತೀನಿ, ಅವಾಗ ಉತ್ತರ ಹೇಳು. ಸೊ ಇದು ಚಿತ್ತಾಗಾರ ಅನ್ಸುತ್ತೆ. ನಾವೇನ್ ಮಾಡೋಕ್ಕಾಗುತ್ತೆ? ಅದು ನಮ್ಮ ಮಾತು ಕೇಳಿಲ್ಲ ಅಂತಂದ್ರೆ ನಾವೇನು ಉಪ್ಪರಿಗೆ ಹಾಕಾಗುತ್ತಾ? ಅಯ್ಯೋ, ಏನ್ ಸರ್ ಇವೆಲ್ಲ?
ಚಿತ್ತಗಾರ ಬ್ರೋ, ಇಲ್ಲೂ ಸೌದೆಗಳನ್ನ ಹಾಕಿ ಹೆಣಗಳನ್ನ ಸುಡ್ತಾರೆ.
ಅಂದ್ರೆ ಇಲ್ಲಿ ಸುಡೋದು. ಹಾ
ಅವ್ರನ್ನ ಲಾಸ್ಟಲ್ಲಿ ಏನೋ ಏನು ಬೂದಿ ಬಂದಿರುತ್ತೆ ಲಾಸ್ಟಲ್ಲಿ ಬರ್ನಿಂಗ್ ಆದಾಗ ಎಲ್ಲ ಅದೇ ಬ್ರೋ.
ಹಾ ಇಲ್ಲ,
ಹ್ಞೂ
ಹನುಮಂತವ್ರು ಒಂದು ಸಾಂಗ್ ಹೇಳಿದೆ ಸರ್ ಬಿಗ್ ಬಾಸ್ ಅಲ್ಲಿ.
ಹಾಂ
ಬಿಗ್ ಬಾಸ್ ಅಲ್ಲಿ ಇದು ನಮ್ಮ ಹುಡುಗಿ ಹೇಳ್ತಿರೋ ಸಾಂಗು, ಡೆಡಿಕೇಟೆಡ್ my love.
ಹ್ಞೂ
ಹೇ ಹುಡುಗಿ ಎಲ್ಲಿ ಸಿಗುತ್ತಿ ನಿನ್ನ ಜೊತೆ ಮಾತಾಡೋದೇತಿ, ಹೇ ಹುಡುಗಿ ಎಲ್ಲಿ ಸಿಗುತ್ತಿ ನಿನ್ನ ಜೊತೆ ಮಾತಾಡೋದೇತಿ. ಒಂದ್ ಅರ್ಥ ಮಾಡ್ಕೋಬೇಕು, ಕೈ ಕಾಣಿಸಿದ್ದು ಕಾಲ್ ಕಾಣಿಸಿದ್ದೆಲ್ಲ ನಮ್ಮ ಹತ್ರ ನಡೆಯಲ್ಲ. ಬನ್ನಿ ಸರ್. ಅಜ್ಜಿ ಸರ್, ಸೊ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಇಲ್ಲೇನೋ ಕಾಣಿಸ್ತಿದೆ ಸರ್. ಏನೋ ನಮ್ಗೇನಾಗ್ಬೇಕು, ಬನ್ನಿ ಸರ್.
ಹ್ಞೂ
ಸೊ video ಎಂಡ್ ಮಾಡೋಣ ಅನಿಸ್ತಿದೆ ಸರ್. ನನಗೆ ಯಾಕೋ ಇಲ್ಲಿ ಕ್ಯೂರಿಯಾಸಿಟಿ ಇಲ್ಲ.
ಒಂಥರ ಮಾತಾಡೋಕ್ಕೆ ಅಂತಾನೆ ಬರ್ತಿಲ್ಲ ಬ್ರೋ.
ಅಲ್ಲ, ಇಲ್ಲಿ ಏನಂದ್ರೆ ದಿನ ಸರಿ ಇಲ್ಲ ಸರ್, ಉಣ್ಮೆ ನನಗೆ ಒಂಥರ ಮಿಸ್ ಹೊಡಿತಾ ಇದೆ,
ಹ್ಞೂ
ಬೇಡ. ಸೊ ಎಸ್, ಒಂದು ಅರ್ಥ ಮಾಡ್ಕೊಳ್ಳಿ. ಇರಿ ಸರ್ ಒಂದು ನಿಮಿಷ, ಒಂದು ಇನ್ನೂ ಬೈಟ್ ತೊಗೊಂತೀನಿ. ಫ್ರೆಂಡ್ಸ್, ನಾನು ಹೇಳೋದು ಇಷ್ಟೇ, ಒಂದು ಅರ್ಥ ಮಾಡ್ಕೊಳ್ಳಿ, ಲೈಫಲ್ಲಿ ಹಣ, ಆಸ್ತಿ, ಅಂತಸ್ತು ಎಲ್ಲ ಕ್ಷಣಿಕ. ಇರೋ ಗಂಟ ಖುಷಿಯಾಗಿರಿ, ಸಾವು ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. ಇವತ್ತು ಇನ್ನೊಂದು ಹೇಳಬೇಕು ಪ್ರತಿಯೊಬ್ಬರಿಗೂ, ನನ್ನ ಫ್ರೆಂಡು ಅರುಣ್ ಅಂತ ರೀಸೆಂಟಾಗಿ ಒಂದು ಟೂ ತ್ರೀ ಡೇಸ್ ಹಿಂದೆ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಕಾರಣ ಅವನು ಕಪ್ಪಗಿದ್ದಾನೆ ಅಂತ ಹೇಳಿದೊಂದು ಮಾತು. ಕಲರ್ ಬೆಲೆ ಕೊಡಬೇಡಿ, ಅವನಲ್ಲಿರೋ ಕಲರ್ ಬೆಲೆ ಕೊಡಿ ಅಂತ ಹೇಳ್ತಾ, ಅಂದ ಚಂದ ಎಲ್ಲ ನಿಮ್ಮ ಮಣ್ಣಾಗೋವರೆಗೂ ಪ್ರೀತಿ ಮಾಡಿದವ್ರನ್ನ ನಂಬಿಕೆಯಿಂದ ಪ್ರೀತಿ ಮಾಡಿ, ಅಂದ ಚಂದ ಎಲ್ಲ ಬರಲ್ಲ. ಮನುಷ್ಯನ ಮಾಂಸ ತೆಗೆದ್ರೆ ಎಲ್ಲ ಮೂಳೆನೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಹೆಣ್ಮಕ್ಳು reels ಮಾಡ್ತಾ ನಾನು ಸುಂದ್ರಿ ಅನ್ಕೊಳ್ಳೋರಿಗೆಲ್ಲ ಒಂದಿನ ಇದೇ ಜಾಗ ಬಂದು ನೀವೆಲ್ಲ ಬೀಳ್ಬೇಕು ಬೀಳ್ಬೇಕು. ನಾನು ಡಾನ್ ಅನ್ಕೊಳ್ಳೋರೆಲ್ಲ ಇದೇ ಜಾಗ ಬಂದು ಬೀಳ್ಬೇಕು. ಎಷ್ಟೇ ಕೋಟಿ ಆಸ್ತಿ ಮಾಡಿದ್ರು ಇದೇ ಜಾಗಕ್ಕೆ ಸೈಲೆಂಟಾಗಿ ಬಂದು ಮಲಗಬೇಕು, ಯಾರು ಇರಲ್ಲ ಒಂದಿನ ಅಂತ ಹೇಳ್ತಾ ಎಲ್ಲರಿಗೂ ಶಿವರಾತ್ರಿ ಗುಡ್ ನೈಟ್, ನಾವು ಮಾತ್ರ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ನೋಡ್ತಾ ಇದ್ದೀ ಕನ್ನಡ ಚಾಪ್ಟರ್ನ ಯಾವಾಗಲೂ. ವಿಡಿಯೋನ ಸ್ಕಿಪ್ ಮಾಡದೆ ನೋಡೋದಕ್ಕೆ ನಿಮ್ಗೆಲ್ಲರಿಗೂ thanks. Support ಮಾಡ್ತಾ ಇದ್ದಾರೆ ತುಂಬ ಅದ್ಭುತವಾಗಿ, ಹಾಗೆ ಸಪೋರ್ಟ್ ಮಾಡಿ. ಒಂದು ಕಮೆಂಟ್ ಇದೆ ಚಾಮರಾಜ್ ಸರ್,
ಹ್ಞೂ
ಆ್ಯಕ್ಚುಲಿ ಕಮೆಂಟ್ ಏನು ಗೊತ್ತಾ, ಸ್ಮಶಾನದಲ್ಲಿ ಬಂದು ಊಟ ಮಾಡ್ಬೇಕಂತೆ.
ಏನು ಹೇಳಿ? ಅಯ್ಯಪ್ಪ.
ಖಂಡಿತವಾಗ್ಲೂ ಆ ಚಾಲೆಂಜ್ ಕೂಡ ನೆಕ್ಸ್ಟ್ ಅಮಾವಾಸ್ಯೆಯಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ Kannada chapter. Love you, love you all.